ಸ ನಿಮ್ಮ ಅತ್ಯಾಪ್ತರು ಕೂಡ ನಿಮ್ಮ ಇಡೀ ಫ್ಯಾಮಿಲಿಗೆ ದರ್ಶನ್ ಸರ್ ಅವರು. ಸೊ ದರ್ಶನ್ ಸರ್ ಅವರು ಈಗ ಮತ್ತೆ ಲೈಕ್ ಅಂದರೆ ಸುಪ್ರೀಂ ಕೋರ್ಟ್ ಅವರ ಒಂದು ಏನು ಬೇಲ್ ಏನಿತ್ತು ಅದನ್ನ ಕ್ಯಾನ್ಸಲ್ ಮಾಡಿರುವಂಥದ್ದು, ಮತ್ತೆ ದರ್ಶನ್ ಅವರು ಜೈಲಿಗೆ ಹೋಗಿರುವಂಥದ್ದು, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ?
See, hundred percent it's emotional. ಬರೀ ಯಾರೋ ಒಬ್ಬ ಸ್ನೇಹಿತನಿಗೆ ಏನಾದರೂ ಸಣ್ಣ ಪುಟ್ಟ ಆದ್ರೇ ಎಷ್ಟು ನೋವಾಗುತ್ತೆ ನಮಗೆ. ಅವರು ಅಣ್ಣನ ಥರ ನನಗೆ. ಆ್ಯಂಡ್ ಎಷ್ಟು ವರ್ಷಗಳು ಸಾಕಷ್ಟು ಆ, ಸಮಯ ಕಳೆದಿದ್ದೀವಿ. ಆ್ಯಂಡ್ ನಮ್ಮ ಮನೆಗೆ ಅಣ್ಣ ಎಷ್ಟು ಹತ್ರ ಅಂತಲೂ ಎಲ್ರಿಗೂ ಗೊತ್ತು. ಆ, ಇನ್ನೊಂದು ದುಃಖ ದುಃಖದ ವಿಚಾರ ಏನಂದರೆ, ಅವ್ರನ್ನ ಭೇಟಿ ಆಗೋಕ್ಕಾಗ್ತಾಯಿಲ್ಲ, ಅವ್ರನ್ನ ನೋಡೋದಕ್ಕಾಗ್ತಾಯಿಲ್ಲ. ಅವ್ರು ಬಂದ ಮೇಲೂ ಆಗಿಲ್ಲ. He was very quiet. ಅವ್ರನ್ನ ಭೇಟಿ ಆಗೋದಕ್ಕೆ ಆಗಿಲ್ಲ, ಅವ್ರನ್ನ ನೋಡೋದಕ್ಕೂ ಆಗಿಲ್ಲ.
ಟ್ರೈ ಮಾಡಿರೋ ಸರ್ ಭೇಟಿ ಆಗ್ಲಿಕ್ಕೆ?
ಈ ಮ ಹಾಂ, ಖಂಡಿತವಾಗ್ಲೂ ಮಾಡಿದ್ವಿ, ಬಟ್ ಆಗಿಲ್ಲ. So that that is very depressing. And ಮತ್ತೆ ಅವ್ರು ವಾಪಸ್ ಜೈಲಿಗೆ ಹೋಗಿರೋದು ಎಮೋಷ್ನಲಿ ವೆರಿ ಡಿಪ್ರೆಸಿಂಗ್.
ವಿಜಯಲಕ್ಷ್ಮಿ ಮ್ಯಾಮ್ ಅಂದ್ರೆ ಅವರಿಗೆ ಎಷ್ಟು ನೀವು ಸಹಕಾರ ನೀಡ್ತಾ ಇದ್ದೀರಾ ಎಮೋಷನಲ್ಲಿ, ನಿಮ್ಮ ಇಡೀ ಫ್ಯಾಮಿಲಿಯವರು ಹೇಗೆ ಅಂತ?
ಖಂಡಿತವಾಗ್ಲೂ. ಆ್ಯಂಡ್ ಬರೀ ನಾವಂತಲ್ಲ, ಆ್ಯಂಡ್ ಅವ್ರಿಗೆ ಎಮೋಷ್ನಲ್ ಸಪೋರ್ಟ್ ಅವಶ್ಯಕತೆ ಇಲ್ಲ. She's a very strong lady. ಅವರು ಈಗ ಎಷ್ಟು ಮಾಡಿದ್ದಾರೆ, ಎಷ್ಟು ಫೈಟ್ ಮಾಡಿದ್ದಾರೆ, ಎಷ್ಟು ಓಡಾಡಿದ್ದಾರೆ, ಇಡೀ ಕರ್ನಾಟಕನೇ ನೋಡಿದೆ. So she doesn't need support, but anything she needs, we're always there.
Correct sir.